ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನೀವು ಮನೆ ಕಟ್ತಾ ಇರ್ತಕ್ಕಂಥ ಸ್ಥಳದಲ್ಲಿ ಯಾವ ಭಾಗ ಎತ್ತರವಾಗಿರಬೇಕು, ಯಾವ ಭಾಗಗಳು ತಗ್ಗಾಗಿದ್ದರೆ ನಿಮಗೆ ಶುಭ ಫಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ಪೂರ್ವ ದಿಕ್ಕು, ಇದು ಸೂರ್ಯನಿಗೆ ಸಂಬಂಧಪಟ್ಟ ದಿಕ್ಕು ಆಗಿರ್ತದೆ ಹಾಗೂ ಈ ಗ್ರಹಾಧಿಪತಿ ರವಿ ಆಗಿರೋದ್ರಿಂದ ತಂದೆಯ ಸ್ಥಾನಕ್ಕೆ ಈ ದಿಕ್ಕು ಒಳಪಡ್ತದೆ. ಅಂದರೆ ಪಿತೃಕಾರಕ ಗ್ರಹದ ಸ್ಥಾನವನ್ನು ಈ ದಿಕ್ಕು ಒಳಪಡೋದ್ರಿಂದ ಈ ದಿಕ್ಕು ಎತ್ತರವಾಗಿದ್ದರೆ ಪಶ್ಚಿಮಕ್ಕಿಂತ ಅಥವಾ ಬೇರೆ ದಿಕ್ಕುಗಳಿಗಿಂತ ಎತ್ತರವಾಗಿದ್ದರೆ ಆ ಮನೆಯ ಯಜಮಾನರಿಗೆ ಮೊದಲನೇದಾಗಿ ಸಮಸ್ಯೆಗಳು ಪ್ರಾರಂಭ ಆಗುತ್ತೆ. ಯಾವುದೇ ವ್ಯಾಪಾರ ಆಗಿರ್ಬೋದು, ವ್ಯವಹಾರಗಳಾಗಿರ್ಬೋದು, ಮಕ್ಕಳಿಗೆ ಸಂಬಂಧಪಟ್ಟ ಏನೇ ಸಲಹೆಯನ್ನು ಕೊಟ್ಟರೆ ಮಕ್ಕಳು ಅವ್ರ ಮಾತನ್ನು ಕೇಳೋದಿಲ್ಲ. ಮತ್ತು ಎಲ್ಲದರಲ್ಲೂ ನಷ್ಟ, ಕಷ್ಟ, ಸಮಸ್ಯೆಗಳನ್ನೇ ಎದುರಿಸಬೇಕಾಗುತ್ತೆ. ಹಾಗೆ ಹಲವಾರು ರೀತಿಯ ವ್ಯವಹಾರಗಳಲ್ಲೂ ಸಹ ನಷ್ಟವನ್ನು ಅನುಭವಿಸ್ಬೇಕಾಗುತ್ತೆ. ಆದ್ದರಿಂದ ಈ ದಿಕ್ಕು ಪಶ್ಚಿಮ ದಿಕ್ಕಿಗಿಂತ ತಗ್ಗಾಗಿದ್ದರೆ ತುಂಬ ಶುಭಪ್ರದವಾಗಿರ್ತದೆ. ಈ ದಿಕ್ಕಿನ ಕಡೆ ತುಂಬ ಎಚ್ಚರಿಕೆಯನ್ನು ವಹಿಸಿ. ಈ ದಕ್ ಈ ದಿಕ್ಕು ತಗ್ಗಾಗಿದ್ದಾಗ ಆ ಮನೆಯ ಯಜಮಾನರಿಗೆ ಎಲ್ಲ ಕಾರ್ಯಗಳಲ್ಲೂ ವ್ಯವಹಾರಗಳಲ್ಲೂ ಶುಭ ಫಲಗಳು ಸಿಗ್ತವೆ. ಹಾಗೆ ಧೈರ್ಯ, ಉತ್ಸಾಹ, ಆತ್ಮವಿಶ್ವಾಸ ಹೆಚ್ಚಾಗಿ ಇರ್ತದೆ. ಈ ದಿಕ್ಕನ್ನು ಸೂರ್ಯಗ್ರಹ ಪ್ರತಿನಿಧಿಸುವುದರಿಂದ ಸೂರ್ಯ ಯಾವ ರೀತಿ ಬೆಳಕನ್ನು ಚೆಲ್ತಾರೋ ಅದೇ ರೀತಿ ಆ ಮನೆಯ ಯಜಮಾನ ಅಷ್ಟೊಂದು ಪವರ್ಫುಲ್ ಆಗ್ತಾನೆ ಕರೆಕ್ಟಾಗಿದ್ದರೆ. ಬಟ್ ನಿಮಗೆ ಮನೆ ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಾಗಿರ್ಬೋದು ಅಥವಾ ಆ ಸ್ಥಳದ ಆಯವನ್ನು ನಿರ್ಣಯ ಮಾಡಬೇಕಾದಾಗಲೂ ಸರಿಯಾದ ಮಾರ್ಗದರ್ಶನವನ್ನು ಕೊಟ್ಟಾಗ ಈ ದಿಕ್ಕಿನ ಶುಭ ಫಲಗಳನ್ನು ನೀವು ಪಡ್ಕೊತೀರಿ. ಇನ್ನು ನೆಕ್ಸ್ಟ್ ಆಗ್ನೇಯ ದಿಕ್ಕನ್ನು ನಾವು ನೋಡಿದಾಗ ಈ ಆಗ್ನೇಯ ದಿಕ್ಕು ಪೂರ್ವ ದಿಕ್ಕಿಗಿಂತ ಎತ್ತರ ಆಗಿರಬೇಕು, ನೈಋತ್ಯ ದಿಕ್ಕಿಗಿಂತ ತಗ್ಗಾಗಿ ಇರಬೇಕಾಗ್ತದೆ. ಇದು ಆ ಮನೆಯ ಸ್ತ್ರೀಯರು ಅಥವಾ ಗೃಹಿಣಿಯರು ಅಂತ ಏನು ಕರಿತೀವಿ ಅದಕ್ಕೆ ಸಂಬಂಧಪಟ್ಟಂಥ ದಿಕ್ಕಾಗಿರ್ತದೆ. ಈ ದಿಕ್ಕಿನಲ್ಲಿ ಅಡುಗೆ ಮನೆಯನ್ನು ನಿರ್ಮಾಣ ಮಾಡೋದ್ರಿಂದ ಈ ಅಡುಗೆ ಮನೆಯಲ್ಲಿ ಯಾವುದೇ ರೀತಿಯ ಫ್ಯಾನು ಅಳವಡಿಕೆ ಮಾಡೋದಿಲ್ಲ. ಅದರಿಂದ ಈ ಅಡುಗೆ ಮನೆಯಲ್ಲಿ ದೊಡ್ಡ ಕಿಟಕಿಗಳನ್ನು ಇಟ್ಕೊಂಬೋದು ತುಂಬ ಸೂಕ್ತ. ಹಾಗೆ ನೈಋತ್ಯ ಭಾಗಕ್ಕಿಂತ ಎತ್ತರ ಮಾಡ್ಕೊತಕ್ಕಂಥದ್ದು ಅಂದರೆ ನೀವೇನು ಆಗಾಗ್ಗೆ ಕುಬೇರ ಮೂಲೆ ಅಂತ ಕರಿತೀರೋ, ಆ್ಯಕ್ಚುಲಿ ಅದು ಕುಬೇರ ಮೂಲೆ ಅಲ್ಲ. ಕುಬೇರನ ಮೂಲೆಗೆ ಸಂಬಂಧಪಟ್ಟ ವಿಚಾರವನ್ನು ಮುಂದೆ ತಿಳಿಸ್ಕೊಡ್ತೇನೆ. ಇಲ್ಲಿ ಈ ಆಗ್ನೇಯ ದಿಕ್ಕು ಏನಿದೆ ಇದು ಸರಿಯಾಗಿ ಇದ್ದಂಥ ಒಂದು ಸಂದರ್ಭದಲ್ಲಿ ಆ ಮನೆಯಲ್ಲಿ ಏನೇ ಅಡಿಗೆಗಳನ್ನು ಮಾಡಿದರೂ ಸಹ, ಏನೇ ತಿಂಡಿ ತಿನಿಸುಗಳನ್ನು ಮಾಡಿದಾಗ ಆ ಪದಾರ್ಥಗಳೆಲ್ಲ ರುಚಿಯಾಗಿ ಇರ್ತವೆ, ತಿನ್ನಲಿಕ್ಕೆ ಖುಷಿಯಾಗುತ್ತೆ, ಯಾವುದೇ ರೀತಿಯ ಸಮಸ್ಯೆಗಳನ್ನು ಉದ್ಭವ ಮಾಡೋದಿಲ್ಲ. ಇಲ್ಲಿ ಯಾವಾಗ ಈ ದಿಕ್ಕು ತಗ್ಗಾಗುತ್ತೋ, ಪೂರ್ವಕ್ಕಿಂತಲೂ ತಗ್ಗಾಗಿದ್ದು ಅಥವಾ ನೈಋತ್ಯಕ್ಕಿಂತಲೂ ತಗ್ಗಾಗಿದ್ದಂಥ ಒಂದು ಸಂದರ್ಭದಲ್ಲಿ, ಅಥವಾ ಈ ಅಡಿಗೆ ಮನೆ ವಾಸ್ತುದೋಷ ಉಂಟಾದಾಗ ಆ ಮನೆಯಲ್ಲಿ ಎಷ್ಟೇ ಎಚ್ಚರಿಕೆಯಿಂದ ಅಡುಗೆ ಮಾಡಿ, ತಿಂಡಿ ಮಾಡಿ, ಏನೇ ಮಾಡಿ ನೀವು ಚೆನ್ನಾಗಿ ಮಾಡಿದ್ದೀವಿ ಅಂತ ನೀವು ಅಂದ್ಕೊಂಡ್ರೂ ಸಹ ಊಟ ತಿಂಡಿಗಳು ರುಚಿ ಇರೋದಿಲ್ಲ. ಹಲವಾರು ಮನೆಗಳ ವಾಸ್ತು ಪರಿಶೀಲನೆಯನ್ನು ಮಾಡಿದಾಗ ಈ ಸತ್ಯವನ್ನು ಆ ಮನೆಯಲ್ಲಿರೋರೇ ಒಪ್ಕೊಂಡಿದ್ದಾರೆ. ಮತ್ತು ಈ ಮನೆಯಲ್ಲಿ ಕೆಲವರು ಏನು ಮಾಡ್ತಾರೆ, ಈ ರೂಮನ್ನು ನಿರ್ಮಾಣ ಮಾಡುವಾಗ ಕೆಲವೊಂದು ಕಡೆ ನೈಋತ್ಯ ದಿಕ್ಕಲ್ಲಿ ವಾಶ್ ಬೇಸಿನ್ ಮಾಡಿರ್ತಾರೆ. ಈ ವಾಶ್ ಬೇಸಿನ್ ನೈಋತ್ಯ ದಿಕ್ಕಿಗೆ ಬರಬಾರ್ದು, ಈಶಾನ್ಯ ದಿಕ್ಕಿಗೆ ಬರೋದು ಭಾಳ ಉತ್ತಮ. ಇಲ್ಲಿ ಈ ಮನೆ ನಿರ್ಮಾಣ ಮಾಡಬೇಕಾದ್ರೆ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವೊಂದು ಮನೆಗಳನ್ನು ನಾನು ನೋಡಿದಾಗ ಈ ಅಡುಗೆ ಮನೆಯ ಕೊಠಡಿಯ ಉತ್ತರ ಈಶಾನ್ಯದಲ್ಲಿ ಸೆಲ್ಫ್ ಮಾಡಿಬಿಟ್ಟು ಊಟ ತಿಂಡಿಯ ಪ್ಲೇಟ್ಗಳನ್ನು ರ್ಯಾಕ್ ಮಾಡಿ ಇಡ್ತಕ್ಕಂಥದ್ದು ಅಥವಾ ಸೆಲ್ಫ್ ಮಾಡಿ ಅಡುಗೆ ಮನೆಯ ವಸ್ತುಗಳನ್ನು ಜೋಡಿಸ್ತಕ್ಕಂಥದ್ದನ್ನು ಮಾಡ್ಕೊಂಡಿರೋದನ್ನು ನಾನು ನೋಡಿದ್ದೇನೆ. ಇದು ಸಹ ದೋಷಪ್ರದವಾಗ್ತದೆ. ನೀವೇನೇ ಸೆಲ್ಫು ಅಥವಾ ಅಡುಗೆ ಮನೆಯ ವಸ್ತುಗಳನ್ನು ಸ್ಟಾಕ್ ಮಾಡಬೇಕು ಅಂತ ಅಂದರೆ ಅಡುಗೆ ಮನೆಯ ದಕ್ಷಿಣ ನೈಋತ್ಯ ಅಥವಾ ಪಶ್ಚಿಮ ನೈಋತ್ಯದ ಭಾಗವನ್ನು ಬಳಕೆ ಮಾಡ್ಕೊಂಬೋದು ಬಹಳ ಒಳ್ಳೆಯದು. ಈ ದಿಕ್ಕಲ್ಲಿ ನೀವೆಷ್ಟೇ ವೇಟ್ ಇಟ್ಟಾಗ ಅದು ಆ ಕೊಠಡಿಗೆ ಶುಭ ಫಲವನ್ನೇ ತರ್ತತೆ. ಮತ್ತು ಅಲ್ಲಿರ್ತಕ್ಕಂಥ ಗೃಹಿಣಿಯರು, ಆ ಕುಟುಂಬದ ಸ್ತ್ರೀಯರು ಆರೋಗ್ಯವಾಗಿ ಇರ್ತಾರೆ, ಉತ್ತಮ ರೀತಿಯ ಫಲಾಫಲಗಳು ಸಿಗ್ತವೆ.
ಈ ಅಡುಗೆ ಮನೆ ದೋಷಯುಕ್ತವಾದರೆ ಆ ಮನೆಯ ಗೃಹಿಣಿಯರು ಮನಸ್ಸೋ ಇಚ್ಛೆ ವರ್ತನೆ ಮಾಡ್ತಾರೆ, ಯಾರ ಮಾತು ಕೇಳೋದಿಲ್ಲ. ಕೆಲವೊಂದು ಪ್ರೇಮ ಪ್ರಕರಣಗಳು ಆಗೋ ಸಾಧ್ಯತೆಗಳಿರ್ತವೆ ಅಥವಾ ಆ ಮನೆಯ ಸ್ತ್ರೀಯರು ಮನೆ ಬಿಟ್ಟು ಹೋಗೋ ಸಾಧ್ಯತೆಗಳು ಇರ್ತವೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.